ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮಗೆಲ್ಲ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಪ್ರೀತಿಯ ನ್ಯಾಯವಾದಿ ಎಂ ಬಿ ಪಾಟೀಲ್. ಇವತ್ತು ನಾನು ವಕೀಲರ ದಿನಾಚರಣೆ ಬಗ್ಗೆ ಒಂದೆರಡು ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಈ ಭಾರತ ದೇಶ ಕಂಡಿರ್ತಕ್ಕಂಥ ಅಪ್ರತಿಮ ನ್ಯಾಯವಾದಿ ಹಾಗೂ ಪ್ರಾಮಾಣಿಕ ವ್ಯಕ್ತಿ ಮತ್ತು ಈ ರಾಷ್ಟ್ರದ ಪರಮೋಚ್ಚ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಬಾಬು ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನವನ್ನು ನಾವೆಲ್ಲ ವಕೀಲರ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಇದು ಯಾಕೆ ಹೇಗೆ ಬಂತು ಅಂತಂದರೆ, ಈ ಭಾರತದ ಎಲ್ಲ ನಾಯಕರುಗಳು ಕೂಡ್ಕೊಂಡು ರಾಜೇಂದ್ರ ಪ್ರಸಾದರನ್ನು ಒಂದು ಸಾರಿ ಹೋಗಿ ಕೇಳ್ತಾರೆ, ನಾವೆಲ್ಲರೂ ನಿಮ್ಮೆಲ್ಲ ನಿಮ್ಮ ಜನ್ಮದಿನವನ್ನು ಜನ್ಮದಿನವನ್ನು ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ ಅಂತಂದು ಕೇಳ್ತಾರೆ. ಆವಾಗ ಅವರು, ನಾನು ಬ ರಾಜೇಂದ್ರ ಪ್ರಸಾದ್ ಇವತ್ತು ಇರ್ತೀನಿ, ನಾಳೆ ಹೋಗ್ತೀನಿ, ಆದರೆ ನಾನು ಒಪ್ಪಿಕೊಂಡು ಅಪ್ಪಿಕೊಂಡು ಪ್ರೀತಿಸಿರ್ತಕ್ಕಂಥ ವಕೀಲ ವೃತ್ತಿಯ ಗೌರವವನ್ನು ಉಳಿಸ್ಕೊಳ್ಬೇಕಾದ್ರೆ ನಾವು ನನ್ನ ಜನ್ಮದಿನವನ್ನು ವಕೀಲರ ದಿನಾಚರಣೆಯನ್ನಾಗಿ ಆಚರಣೆ ಮಾಡಿ ಅಂತ ಹೇಳ್ತಾರೆ. ಆವಾಗ ಅವರ ವಕೀಲ ಅವರ ಜನ್ಮದಿನವನ್ನು ವಕೀಲರ ದಿನಾಚರಣೆಯನ್ನಾಗಿ ಡಿಸೆಂಬರ್ ಮೂರರಂದು ಪ್ರತಿ ವರ್ಷ ನಾವು ಆಚರಣೆ ಮಾಡ್ತಾ ಬಂದಿದ್ದೀವಿ. ಹಾಗಿದ್ದಾಗ ಈ ವಕೀಲ ವೃತ್ತಿ ಈ ದೇಶದಲ್ಲಿರ್ತಕ್ಕಂಥ ಸಾವಿರಾರು ವೃತ್ತಿಗಳಲ್ಲಿ ಒಂದು ಪವಿತ್ರವಾಗಿರ್ತಕ್ಕಂಥ, ಒಂದು ಪರಮೋಚ್ಚವಾಗಿರ್ತಕ್ಕಂಥ ವೃತ್ತಿ ಅಂತ ಹೇಳಬೇಕಾಗ್ತದೆ. ಎಲ್ಲ ವೃತ್ತಿಗಳಿಗೂ ಕೂಡ ಧರ್ಮವಿರಬೇಕಾಗ್ತದೆ. ಯಾವ ವೃತ್ತಿಯಲ್ಲಿ ಧರ್ಮ ಇರೋದಿಲ್ವೋ ಆ ವೃತ್ತಿ ವೃತ್ತಿ ಆಗೋದಿಲ್ಲ, ಅದು ವ್ಯಾಪಾರವಾಗ್ತದೆ ಅಂತ ಹೇಳಬೇಕಾಗ್ತದೆ. ಅದಕ್ಕಾಗಿ advocate profession is a noble profession ಅಂತ ಹೇಳ್ತಾ ಇದ್ದಾನೆ. ಅದಕ್ಕಾಗಿ ನಮ್ಮನ್ನು ನಮ್ಮ ದೇಶದ ಒಂದು ಸ್ಥಾನಮಾನವನ್ನು, ನಮ್ಮ ದೇಶದ ಹಿರಿಮೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಡಿ ಹೊಗಳಿರ್ತಕ್ಕಂಥ, ಹೇಳಿ ತನ್ನದೇ ಆಗಿರ್ತಕ್ಕಂಥ ಸಾಕ್ಷೀಕರಿಸಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು ಕೂಡ ನಮ್ಮ ವಕೀಲ ವೃತ್ತಿಯ ಒಬ್ಬ ಬಂಧು ಅಂತಕ್ಕಂಥ ಮಾತನ್ನು ಅತ್ಯಂತ ಹೆಮ್ಮೆಯಿಂದ ಮತ್ತು ಗರ್ವದಿಂದ ಹೇಳಬೇಕಾಗ್ತದೆ. ಹಾಗೆಯೇ ನಮ್ಮ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ, ನಮ್ಮ ದೇಶದ ಉಳುಮೆಯಲ್ಲಿ, ನಮ್ಮ ದೇಶದ ಹಿರಿಮೆಯಲ್ಲಿಯೂ ಕೂಡ doctor B R Ambedkar, Mahatma Gandhi, Bal Gangadhar Tilak, C Rajagopalachari, Chittaranjan Das, Vallabhbhai Patel, Jawaharlal Nehru, ಹೀಗೆ ಹಲವಾರು ನಾಯಕರುಗಳು ಕೂಡ ನಮ್ಮ ವಕೀಲ ವೃತ್ತಿಯ ಹಿರಿಯ ನಾಯಕರು ಅಂತ ಹೇಳಬೇಕಾಗ್ತದೆ. ಇಂಥ ಹಿರಿಯ ನಾಯಕರು ಹಾಕಿಕೊಟ್ಟಿರ್ತಕ್ಕಂಥ ಬೆಳಕನ್ನು ಮುಂದೆ ಹಿಡ್ಕೊಂಡು ಹೋಗ್ತಿರ್ತಕ್ಕಂಥ ಕಿರಿಯ ನ್ಯಾಯವಾದಿಗಳು ಅಂತಂದು ನಾನು ಅತ್ಯಂತ ಹೆಮ್ಮೆಯಿಂದ ಅವರ ವಾರಸುದಾರರು ಮತ್ತು ಅವರು ಕೊಟ್ಟಿರ್ತಕ್ಕಂಥ ಬೆಳಕನ್ನು ಮುನ್ನ ಹಿಡಿದುಕೊಂಡು ನಾವು ವಕೀಲ ವೃತ್ತಿಯಲ್ಲಿ ಮುಂದುವರ್ತಕ್ಕಂಥ ನಮ್ಮ ಸ್ನೇಹಿತರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ವಕೀಲರೆಂದರೆ ಅದು ಒಂದು ಸತ್ಯದ ಅನ್ವೇಷಣೆ ಅಂತ ಹೇಳಬೇಕಾಗ್ತದೆ. ಯಾಕೆ ಅಂದರೆ ಅಸತ್ಯದ ಹಿಂದ್ಗಡೆ ಒಂದು ಸತ್ಯ ಇರ್ತದೆ, ಹಾಗೇನೆ ಅನ್ಯಾಯದ ಹಿಂದ್ಗಡೆ ಒಂದು ನ್ಯಾಯ ಇರ್ತದೆ. ಅವೆರಡು ನ್ಯಾಯ ಮತ್ತು ಸತ್ಯವನ್ನು ಹುಡುಕ್ತಕ್ಕಂಥ ಒಂದು ಪರಮ ಪವಿತ್ರವಾಗಿರ್ತಕ್ಕಂಥ ಒಂದು ಧರ್ಮವೇ ಸತ್ಯ ಧರ್ಮ ಅಥವಾ ವಕೀಲ ಧರ್ಮ ಅಂತ ಹೇಳಬೇಕಾಗ್ತದೆ. ನೂರಾರು ಜನ ನೋವನ್ನು ಇಟ್ಟುಕೊಂಡು, ಏನೇನೋ ಕಷ್ಟಗಳನ್ನು ಇಟ್ಟುಕೊಂಡು ವಕೀಲರ ಮುಂದೆ ಬರ್ತಾರೆ. ಅವರಿಗೆ ನ್ಯಾಯವನ್ನು ಕೊಡೋದು ಕೂಡ ನಮ್ಮ ಧರ್ಮವಾಗಿರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಮುಂದುವರಿಬೇಕಾಗ್ತದೆ. ಯಾಕೆ ಅಂದರೆ ನಾವು ವಕೀಲರಿಗೆ ಕಕ್ಷಿದಾರರೇ ದೇವರುಗಳು ಅಂತ ಹೇಳಬೇಕಾಗ್ತದೆ. ಹಾಗೆಯೇ ವೈದ್ಯರಿಗೆ ರೋಗಿಗಳೇ ದೇವರು ಅಂತ ಹೇಳಬೇಕಾಗ್ತದೆ, ವ್ಯಾಪಾರಿಗೆ ಗ್ರಾಹಕರೇ ದೇವರುಗಳಂತ ಹೇಳಬೇಕಾಗ್ತದೆ. ಯಾಕೆ ಅಂದರೆ ವಕೀಲರಿಗೆ ಕಕ್ಷಿದಾರರು ಯಾಕೆ ದೇವರುಗಳಂತಂದರೆ ತಮ್ಮ ನೂರಾರು ಕಷ್ಟಗಳನ್ನು ಬದಿಗೊಟ್ಟಿ ನಮಗೆ ಫೀಸನ್ನು ಕೊಟ್ಟು ನಮ್ಮ ಜೀವನ ಚೆನ್ನಾಗಿರಬೇಕು ಮತ್ತು ಅವರಿಗೆ ನ್ಯಾಯ ದೊರಕಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ನಮ್ಮ ಮನೆ ಬಾಗಿಲನ್ನು ತಟ್ಟಿರ್ತಾರೆ, ನ್ಯಾಯಾಲಯದ ಬಾಗಿಲನ್ನು ತಟ್ಟಿರ್ತಾರೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಅದಕ್ಕಾಗಿ ವಕೀಲ ವೃತ್ತಿ ಅಂತಂದರೆ ನಾವೆಲ್ಲ ಅಂದ್ಕೊಂಡಿದ್ದೀವಿ, ಕರಿ ಕೋಟ್ ಹಾಕೊಂಡಿರ್ತಾರೆ, ಬ್ಯಾಂಡನ್ನು ಕಟ್ಕೊಂಡಿರ್ತಾರೆ, ಮನೆಯಲ್ಲಿ ಹಲವಾರು ಪುಸ್ತಕಗಳಿರ್ತವೆ, ಒಂದು ಆಫೀಸ್ ಇರ್ತದೆ, ಕೋರ್ಟ್ನಲ್ಲಿ ವಾದ ಮಾಡ್ತಾರೆ, ಸುಳ್ಳು ಹೇಳ್ತಾರೆ ಅಂತಕ್ಕಂಥ ಒಂದು ವಾ ಒಂದು ವಿಚಾರಗಳು ಕೂಡ ಸಮಾಜದಲ್ಲಿ ಕೇಳಿ ಬರ್ತವೆ. ಆದರೆ ನಾವೆಲ್ಲ ಇದನ್ನು ಬಾಹ್ಯವಾಗಿ ನೋಡಿರ್ತಕ್ಕಂಥ ವಕೀಲ ವೃತ್ತಿಯ ಲಕ್ಷಣಗಳು. ಆದರೆ ವಕೀಲರಿಗೆ ತನ್ನದೇ ಆಗಿರ್ತಕ್ಕಂಥ ಏಳು ಸಪ್ತದ ದೀಪಗಳು ಅಂದರೆ ಸಪ್ತ ಜ್ಯೋತಿಗಳು ವಕೀಲರ ಅಂತರದಲ್ಲಿ ಮೂಡಿ ಬರಬೇಕಾಗ್ತದೆ, ಅವು ಹುಟ್ಕೊಳ್ಬೇಕಾಗ್ತದೆ. ಆವಾಗ ಒಬ್ಬ ಯಶಸ್ವಿ ವಕೀಲನಾಗಿ ಬದುಕಲಿಕ್ಕೆ ಸಾಧ್ಯವಾಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಹಲವಾರು ನಮ್ಮ ನಾಯಕರು ಹೇಳಿದ್ದಾನೆ. ಆ ಸಪ್ತ ದೀಪಗಳು ಅಥವಾ ಸಪ್ತ ಜ್ಯೋತಿಗಳು ವಕೀಲರಲ್ಲಿ ಇರಬೇಕಾದಂಥ ಲಕ್ಷಣಗಳು ಯಾವುದಾದ್ರೂ ಇದ್ದರೆ ಅದು ಒಂದು ಮೊದಲು ಹಾನೆಸ್ಟಿ ಅಂತಕ್ಕಂಥದ್ದು. Honesty and integrity are the first characteristics of the successful advocate ಅಂತಕ್ಕಂಥ ಮಾತನ್ನು ಹೇಳಬೇಕಾಗುತ್ತೆ. ಪ್ರಾಮಾಣಿಕ ಜೀವನ ನಮ್ಮದಾಗಿರಬೇಕು. ಹಾಗೆ ಭಾವೈಕ್ಯತೆ ಅಂತಂದರೆ ಎಲ್ಲರನ್ನೂ ಕೂಡ ನಾವು ಪ್ರೀತಿಸಬೇಕು. ಯಾವುದೇ ಜಾತಿ, ಮತ, ಪಂಥ ಎಲ್ಲವುಗಳನ್ನು ಬಿಟ್ಟುಕೊಟ್ಟು ನಾವು ವಕೀಲರು, ಈ ಭಾರತೀಯರೆಲ್ಲರೂ ನಮ್ಮವರು ಅಂತಕ್ಕಂಥ ಭಾವನೆಯಿಂದ ನಾವು ನ್ಯಾಯಾಲಯದಲ್ಲಿ ವಾದವನ್ನು ಮಾಡಬೇಕಾಗ್ತದೆ. ಅದು that is the first characteristics of the advocate. ಆಮೇಲೆ ಮತ್ತೊಂದು ಬರ್ತದೆ ಕರೇಜ್ ಆ್ಯಂಡ್ ಕ್ಯಾರೆಕ್ಟರ್ ಅಂತಕ್ಕಂಥದ್ದು. ನಮ್ಮಲ್ಲಿ ಧೈರ್ಯವಿರಬೇಕಾಗ್ತದೆ, ನಮ್ಮಲ್ಲಿ ಸಾಕಷ್ಟು ಜ್ಞಾನ ಇರ್ತದೆ, ನಮ್ಮಲ್ಲಿ ಸಾಕಷ್ಟು ವಿದ್ಯಾಭ್ಯಾಸ ಇರ್ತದೆ, ಸಾಕಷ್ಟು ಒಳ್ಳೆಯ ರೂಲಿಂಗ್ಸ್ಗಳನ್ನು ಕಲ್ತಿರ್ತೀವಿ. ಆದರೆ ಅದನ್ನು ಸರಿಯಾಗಿ ಪ್ರಸ್ತುತಪಡಿಸ್ತಕ್ಕಂಥ ಒಂದು ಧೈರ್ಯವೂ ಕೂಡ ನಮ್ಮಲ್ಲಿ ಇರಬೇಕಾಗ್ತದೆ. ಮತ್ತೊಂದು ನಡತೆ ಅನ್ನೋದು ಭಾಳ ಮುಖ್ಯವಾಗಿರ್ತದೆ. ನಮ್ಮಲ್ಲಿ ಒಳ್ಳೆಯ ನಡತೆ, ಒಳ್ಳೆಯ ಶಿಸ್ತು, ಶಿಸ್ತುಬದ್ಧವಾದ ಜೀವನ, ಅದೇ ರೀತಿಯಾಗಿ ನಡ್ಕೊಳ್ತಕ್ಕಂಥ, ಸಮಾಜದಲ್ಲಿ ನಡ್ಕೊಳ್ತಕ್ಕಂಥ ಒಂದು ಕ್ಯಾರೆಕ್ಟರ್ ನಮ್ಮಲ್ಲಿ ಇದ್ದರೆ ನಾವು ಒಬ್ಬ ಒಳ್ಳೆಯ ಸಕ್ಸಸ್ಫುಲ್ ನ್ಯಾಯವಾದಿಯಾಗಿ ಬದುಕಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋದನ್ನು ಹೇಳಬೇಕಾಗ್ತದೆ. ಆಮೇಲೆ ಇಂಡಸ್ಟ್ರಿ ಆ್ಯಂಡ್ ನಾಲೆಜ್, ನಮ್ಮಲ್ಲಿ ಓದ್ತಕ್ಕಂಥ ಒಂದು ಭಾವನೆ ಇರಬೇಕಾಗ್ತದೆ, ಹಾಗೆಯೇ ಜ್ಞಾನವೂ ಕೂಡ ನಮ್ಮಲ್ಲಿ ಇರಬೇಕಾಗ್ತದೆ. ಕೇವಲ ನಾವು ಡ್ರೆಸ್ಸನ್ನು ಹಾಕ್ಕೊಂಡು ನ್ಯಾಯಾಲಯದಲ್ಲಿ ನಿಂತ್ಕೊಂಡ್ರೆ ಅದು ಸಾಧ್ಯ ಆಗೋದಿಲ್ಲ. ಒಬ್ಬ ಸಕ್ಸಸ್ಫುಲ್ ಲಾಯರ್ ಆಗಬೇಕಾದ್ರೆ always reading, he is always student ಆಗ್ತ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. An advocate is always student ಅಂತಕ್ಕಂಥ ಮಾತು ಕೂಡ ನಮಗೆ ಯಾವಾಗಲೂ ಕೂಡ ಅನ್ವಯವಾಗ್ತದೆ, ಅದನ್ನು ನಾವು ಅನುಭವಿಸಬೇಕಾಗ್ತದೆ. ಆಮೇಲೆ ವಿಟ್ ಆ್ಯಂಡ್ ಆ್ಯಕ್ಟಿವ್ನೆಸ್, ನಾವು ಯಾವಾಗಲೂ ಕೂಡ ಕ್ರಿಯಾಶೀಲರಾಗಿರಬೇಕು. ಸುಮ್ಮನೆ ಮಲ್ಕೊಂಡು ಎಲ್ಲೋ ಒಂದು ಕಡೆ ಬಿದ್ದುಕೊಂಡು ಏನೋ ತಿಂದ್ಕೊಂಡು ಸಮಾಜದಲ್ಲಿ ಅನಾಗರಿಕರ ಹಾಗೆ ನಾವು ವರ್ತಿಸಿದರೆ ನಮ್ಮ ವೃತ್ತಿಯು ಕೂಡ ಸಕ್ಸಸ್ಫುಲ್ ಆಗೋದಿಲ್ಲ. ಆದ್ದರಿಂದ ಸದಾ ಕ್ರಿಯಾಶೀಲರಾಗಿರ್ತಕ್ಕಂಥ ವಕೀಲರಿಗೆ ಯಾವಾಗಲೂ ಕೂಡ ಸಕ್ಸಸ್ಫುಲ್ ಅಂತಕ್ಕಂಥ ಮಾತನ್ನು ಕೂಡ ಅವರಿಗೆ ಒಲಿದು ಬರ್ತದೆ. ಆಮೇಲೆ ಭಾಷಾ ಪ್ರಭುತ್ವ, ಕಮಾಂಡ್ ಆ್ಯಂಡ್ ಲ್ಯಾಂಗ್ವೇಜ್ ಅಥವಾ ಇಲೆಕ್ವೆನ್ಸ್ ಅಂತಕ್ಕಂಥ ಮಾತನ್ನು ನಮ್ಮಲ್ಲಿ ಸಾಕಷ್ಟು ವಿಚಾರಗಳಿರ್ತವೆ, ಆದರೆ ಹೇಳಲಿಕ್ಕೆ ಬರೋದಿಲ್ಲ.
ನಮ್ಮಲ್ಲಿ ಸಾಕಷ್ಟು ವಿಚಾರಗಳು, ಕಾನೂನಿನ ತಿಳುವಳಿಕೆ ಇರ್ತದೆ, ಓದಿರ್ತೀವಿ, ಏನೆಲ್ಲ ಮಾಡಲಿ ತಿಳ್ಕೊಂಡಿರ್ತೀವಿ. ಆದರೆ ನ್ಯಾಯಾಲಯದ ಪ್ರಶ್ನೆಗಳನ್ನು ಹಾಕಿದಾಗ ಅವುಗಳಿಗೆ ಸರಿಯಾದ ಉತ್ತರಗಳು ಕೊಡದೆ ನಾವು ಅವರಿಗೆ ಸರಿಯಾದ ನಮ್ಮ ಭಾಷೆಯನ್ನು ಪ್ರಭುತ್ವವನ್ನು ಹೊಂದದೇ ಇದ್ದಾಗ ನಮ್ಮ ವಿರುದ್ಧವಾಗಿ ಒಂದು ಕೂಡ ಒಂದು ತೀರ್ಪು ಕೂಡ ಬರ್ತಕ್ಕಂಥ ಸಂದರ್ಭ ಇರ್ತದೆ. ಅದಕ್ಕಾಗಿ ಭಾಷಾ ಪ್ರಭುತ್ವ ಯಾವುದೇ ಇರಲಿ, ಇಂಗ್ಲೀಷ್ ಇರಲಿ, ಕನ್ನಡ ಇರಲಿ, ಹಿಂದಿ ಇರಲಿ, ತುಳು ಇರಲಿ, ತೆಲುಗು ಇರಲಿ, ಯಾವುದೇ ಭಾಷೆ ಇರಲಿ, ಒಂದು ಭಾಷೆಯ ಮೇಲೆ ಆದರೂ ಕೂಡ ನಾವು ಭಾಷಾ ಪ್ರಭುತ್ವವನ್ನು ಹೊಂದಿದಾಗ ಮಾತ್ರ ಒಬ್ಬ ಸಕ್ಸಸ್ಫುಲ್ ಅಡ್ವೊಕೇಟ್ ಆಗಲಿಕ್ಕೆ ಸಾಧ್ಯವಾಗ್ತದೆ. ಆಮೇಲೆ ಜಜ್ಮೆಂಟ್ ಅಂತಕ್ಕದ್ದು, ತೀರ್ಪು ಮಾಡ್ತಕ್ಕಂಥ ಗುಣ. ಒಬ್ಬ ಸಹೋದರ ಇನ್ನೊಬ್ಬ ಸಹೋದರನ ಮೇಲೆ ಒಂದು ಕೇಸನ್ನು ಹಾಕಿರ್ತಾನೆ, ಅವನಿಗೆ ಪಾಲು ಕೊಡಬೇಕು ಅಂತಕ್ಕಂಥದ್ದು ಪ್ರಕರಣ ಬಂದಿರ್ತದೆ. ಆವಾಗ ಆ ನಮ್ಮ ಆಫೀಸ್ನಲ್ಲಿ ಕುಳಿತಾಗನೇ ಇದು ಈ ರೀತಿಯಾಗಿ ಜಜ್ಮೆಂಟ್ ಆಗ್ಬೋದು ಅಂತಕ್ಕಂಥದ್ದು ಒಂದು ಗೆಸ್ ಮಾಡ್ತಕ್ಕಂಥದ್ದು, ಅದನ್ನು ತೀರ್ಪು ಮಾಡ್ತಕ್ಕಂಥದ್ದು, ಅದು ಯಾವ ರೀತಿಯಾಗಿ ಫಲಿತಾಂಶ ಬರ್ಬೋದು ಅಂತಕ್ಕಂಥದ್ದು ಒಂದು ತೀರ್ಪು ಗುಣ ಅಥವಾ ಜಜ್ಮೆಂಟ್ ನಾಲೆಜ್ ಅಂತಕ್ಕಂಥದ್ದು ಏನಿದೆ ಅದು ವಕೀಲರಿಗಿದ್ದಾಗ ಮಾತ್ರ ಅದು ಒಬ್ಬ ಸಕ್ಸಸ್ಫುಲ್ ಲಾಯರ್ ಆಗಲಿಕ್ಕೆ ಸಾಧ್ಯವಾಗ್ತದೆ. ಆಮೇಲೆ ಇನ್ನೊಂದು ಕೊನೆಯದಾಗಿರ್ತಕ್ಕಂಥ ಅತ್ಯಂತ ಮಹತ್ವದ ದೀಪ ಯಾವುದಾದ್ರೂ ಇದ್ದರೆ ಫೆಲೋಶಿಪ್ ಅಂತಕ್ಕಂಥ ಅಥವಾ ಫ್ರೆಂಡ್ಶಿಪ್ ಅನ್ನೋದು. ನಾವು ನ್ಯಾಯಾಲಯದಲ್ಲಿ ನಮ್ಮ ಕಕ್ಷಿದಾರನ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇರ್ತೀವಿ, ವಾದ ಮಾಡ್ತಾ ಇರ್ತೀವಿ, ಏನೇನೋ ಹೇಳ್ತಾ ಇರ್ತೀವಿ, ಎಲ್ಲವುಗಳನ್ನು ಕೂಡ ಬದಿಗೊತ್ತಿ ನಾವು ನ್ಯಾಯಾಲಯದ ಒಂದು ಹೊರಗಡೆ ಬಂದಾಗ ನಾವೆಲ್ಲರೂ ಕೂಡ ಎಲ್ಲ ನ್ಯಾಯವಾದಿಗಳು ಕೂಡ ಸಹೋದರರು, ನಾವೆಲ್ಲರೂ ಕೂಡ ಬಂಧುಗಳು, ನಾವೆಲ್ಲರೂ ಕೂಡ ಒಂದೇ ಕುಟುಂಬದಿಂದ ಬಂದವರು ಅಂತ ತಿಳ್ಕೊಂಡಾಗ ಮಾತ್ರ ನಾವು ಒಬ್ಬ ಸಕ್ಸಸ್ಫುಲ್ ಲಾಯರ್ ಆಗಲಿಕ್ಕೆ ಸಾಧ್ಯವಾಗ್ತದೆ ಅಂತಕ್ಕಂಥ ಮಾತನ್ನು ತಿಳ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಈ ಒಂದು ನ್ಯಾಯಾಲಯದ ಒಬ್ಬ ವಕೀಲರ ದಿನಾಚರಣೆ ಯಾವಾಗ ಸಕ್ಸಸ್ ಆಗ್ತದೆ ಅಂತಂದರೆ, ಯಾವಾಗ ಕಕ್ಷಿದಾರ ನಮ್ಮನ್ನು ಪ್ರೀತಿಸ್ತಾನೆ. ನ್ಯಾಯ ವಕೀಲರ ದಿನಾಚರಣೆ ದಿನದಂದು ಯಾವಾಗ ಒಬ್ಬ ಕಕ್ಷಿದಾರ ತನ್ನ ನೋವಿನಿಂದ ಸಂತುಷ್ಟಗೊಂಡು ತನ್ನ ತಾನು ತನಗೆ ನ್ಯಾಯ ಸಿಕ್ಕಿದೆ ತಂದು ವಕೀಲರಿಗೆ ಒಂದು ಹೂವನ್ನು ತಂದು ವಕೀಲರ ಮುಡಿಗೆ ಕೊಡ್ತಾನೆ, ಒಬ್ಬ ಕೈಗೆ ಕೊಡ್ತಾನೆ, ಆವತ್ತು ವಕೀಲರ ದಿನಾಚರಣೆ ಸಕ್ಸಸ್ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಸ್ವಾಮಿ ವಿವೇಕಾನಂದರು, doctor B R Ambedkar, Mahatma Gandhi, Bal Gangadhar Tilak, ಹಾಗೆ ನೆಹರು, ಹೀಗೆ ಹಲವಾರು ನಾಯಕರುಗಳ ವಾರಸುದಾರ ಇದ್ದೀವಿ. ಒಳ್ಳೆಯ ವೃತ್ತಿ ಇದೆ. ಇದನ್ನು ಪವಿತ್ರವಾಗಿ ಉಳಿಸಿಕೊಂಡು ಬೆಳೆಸಿಕೊಂಡು ನ್ಯಾಯಾಂಗದ ಒಂದು ಘನತೆಯನ್ನು ಇಟ್ಕೊಂಡು ನಾವೆಲ್ಲ ಬೆಳೆಸಿಕೊಂಡು ಹೋಗ್ತಕ್ಕಂಥ ಕರ್ತವ್ಯವೂ ನಮ್ಮ ಮೇಲಿದೆ. ಅದಕ್ಕಾಗಿ ಒಂದೇ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಈ ದೇಶದ ಮೂರು ಆಧಾರ ಸ್ತಂಭಗಳಾಗಿರ್ತಕ್ಕಂಥ ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ, ಈ ಮೂರು ಆಧಾರ ಸ್ತಂಭಗಳಲ್ಲಿ ಭಾರತದ ಪ್ರಜಾಪ್ರಭುತ್ವದವನ್ನು ಎತ್ತಿ ಹಿಡಿತಕ್ಕಂಥ ಒಂದು ಕಾರ್ಯ ಯಾವುದಾದ್ರೂ ಇದ್ದರೆ ನ್ಯಾಯಾಂಗಕ್ಕೆ. ನ್ಯಾಯಾಂಗದಲ್ಲಿದ್ದರೂ ಕೂಡ ನ್ಯಾಯಾಧೀಶರುಗಳು ಕೂಡ ವಕೀಲ ವೃತ್ತಿಯ ಒಂದು ಭಾಗ, ಅವರ ಪೂರ್ವಾಶ್ರಮ ಯಾವಾಗಲೂ ಕೂಡ ನ್ಯಾಯವಾದಿಗಳ ವೃತ್ತಿ ಇರ್ತದೆ ಅನ್ನೋದನ್ನು ತಾವೆಲ್ಲ ತಿಳ್ಕೊಳ್ಬೇಕಾಗುತ್ತೆ. ನ್ಯಾಯಾಧೀಶರುಗಳು ನ್ಯಾಯ ನ್ಯಾಯವಾದಿಯಾಗಿ ನ್ಯಾಯಾಧೀಶರಾಗಿರ್ತಾರೆ ಹೊರತಾಗಿ ಅವರು ಡೈರೆಕ್ಟಾಗಿ ನ್ಯಾಯಾಧೀಶರಾಗಲಿಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದನ್ನು ಅತ್ಯಂತ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಇವತ್ತು ಪೊಲೀಸರು ಹಲವಾರು ರೀತಿಯ ಪ್ರಕರಣಗಳನ್ನು ಚಾರ್ಜ್ ಶೀಟನ್ನು ಹಾಕಿದ್ರು ಕೂಡ ಅವುಗಳನ್ನು ಜಾಲಾಡಿ ಅವುಗಳನ್ನು ಅದರಲ್ಲಿರ್ತಕ್ಕಂಥ ಸತ್ಯಾಂಶವನ್ನು ಬೆಳಕಿಗೆ ತಂದು ಸರಿಯಾದವಾಗಿರ್ತಕ್ಕಂಥ ವ್ಯಕ್ತಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಅತ್ಯಂತ ಪರಮ ಪವಿತ್ರವಾದಂಥ ಗ್ರಂಥ ಕೆಲಸ ಯಾವುದಾದ್ರೂ ಇದ್ದರೆ ಅದು ವಕೀಲ ವೃತ್ತಿ. ಅದನ್ನು ನಾವೆಲ್ಲರೂ ಉಳಿಸ್ಕೊಂಡು ಹೋಗಬೇಕಾಗ್ತದೆ. ಅದಕ್ಕಾಗಿ ನಾವೆಲ್ಲರೂ ಘನತೆಯನ್ನು ಉಳಿಸ್ಕೊಂಡು ಹೋಗಬೇಕಾಗ್ತದೆ. ಅಂತ ಹಿರಿಯರು ಕೊಟ್ಟಿರ್ತಕ್ಕಂಥ ಬೆಳಕನ್ನು, ಪಂಜಿನ ಬೆಳಕನ್ನು ಮುಂದೆ ಹಿಡ್ಕೊಂಡು ಸಾಗೋಣ ಅಂತಕ್ಕಂಥ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮಂಜುನಾಥ್ ದೊಡ್ಡಬಂಗಿ ಮತ್ತು ಮಹಾದೇವ್ ಪಾಟೀಲ್ ಅವರಿಗೂ ಕೂಡ ನಾನು ಆತ್ಮೀಯವಾಗಿ ಕೇಳ್ಕೊಳ್ತಾ, ಈ ವೃತ್ತಿಯನ್ನು ಗೌರವಿಸೋಣ, ನಾವು ನೀವೆಲ್ಲ ಉಳಿಸ್ಕೊಳ್ಳೋಣ, ಆ ಪವಿತ್ರ ಧರ್ಮದಲ್ಲಿ ನಾವೆಲ್ಲರೂ ಕೂಡ ಯಾವಾಗಲೂ ಭಾಗಿಯಾಗೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.